ಗೌರಕ್ಕ, ಗೌರಕ್ಕ, ಪಾತ್ರೆ ಎಲ್ಲ ತೊಳೆದು ನೋಡ್, ನೀನು ಬರನೆ. ಎಲ್ಲ ತೊಳೆದಿಟ್ಯಾ? ಅಯ್ಯೋ, ಕ್ಲೀನಾಗಿ ಒರೆಸ್ಬೇಕಿತ್ತು ಕಣೆ ಗಂಗಾ. ಇಲ್ಲ ಅಂತಂದ್ರೆ ಮತ್ತೆ ಒಳಗಿಟ್ಟಾಗ ಎಲ್ಲ ನೀರು ಇಳ್ಕೊಂತಾವ್. ಅಯ್ಯೋ ಅಕ್ಕ, ಬಿಸಿಲಿಗೆ ಇಟ್ಟಿನ ಬಿಡಕ್ಕ, ಹಂಗೆ ನೀರು ಇಳ್ಕೊಂತವೆ. ಆಮೇಲೆ ನೀನು ಒಳಗೆ ದಬಾಕಿ ಎಲ್ಲ ಒಂಚೂರು ಒರೆಸ್ಕೊಳಂತೆ. ಈಗ ನಾನಲ್ಲಿ ಒರೆಸಿಟ್ರುವೆ ಮತ್ತೆ ನೀನು ತಂದು ಒಳಗೆ ಇಟ್ಕೊಳಕರೆ ಕೋಳಿ ಆಗ್ತಾವವು. ಹ್ಞೂ, ಹಂಗೆ ಮಾಡ್ತಾ ಕುತ್ಕೋ, ಹೋಗಂತೆ. ಏನ್ ಕೆಲಸ ಐತಿ ಮನೆ ತವ? ಅಯ್ಯೋನು ಇಲ್ಲಿ ಕಣಕ್ಕ. ಅದೇಯ, ಇವರ ಪರ್ಮಣ್ಣರ ಮನೆಗೆ ಇದ್ ನೋಟಕ್ಕೆ ಮೊಟ್ಟೆ ಹೊಟ್ಟಕ್ಕೆ ಅಂತ ಕರೆದಿದ್ರು. ಒಂಚೂರು ಹೋಗಿ ಮುಗಿಸ್ಕೊಂಬಂದ್ಬಿಡೋಣ ಅಂತ ಅತ್ಲಾಗೆ. ಆ ಹಬ್ಬಕ್ಕೆ ಆಮೇಲೆ ತೊಳೆಯೋದು ಬಳೆಯೋದು ಇದ್ದತ್ತಲ್ಲ, ಹೋಗಕ್ಕಾಗಕ್ಕಿಲ್ಲ ಯಾರ ಮನೆ ತವೇ. ಒಂಚೂರು ಕ್ಲೀನ್ ಮಾಡ್ಕೊಂಡ್ರೆ ಬಗೆಹರಿತತಿ. ಏನೇ ಗಂಗಾ, ಪಾತ್ರೆ ಎಲ್ಲ ತೊಳ್ದ್ಯಾ? ನೀಟಾಗಿ ತೊಳಿಬೇಕಾಗಿತ್ತು. ಎಷ್ಟು ತೊಳೆದ್ರು ಕೆಲವ್ರಿಗೆ ಅವು ಮಿಣ ಮಿಣ ಅಂತಂದ್ರೆ ಚಂದ. ನಾನ್ ಕ್ಲೀನಾಗಿ ತೊಳೆಯಲ್ಲ ಅಂತ ನಿನಗೆ ಕೊಟ್ಟಾರ ನೋಡು, ಅದಕ್ಕೆ ಹೇಳ್ದ್ನವ. ನೀನೇ ನಂಗೆ ಲಕ ಲಕ ನಂಗೆ. ಆ ತೊಳ್ದಿಯಲ್ಲ, ಅದ್ರಾಗ ಮಕ ನೋಡ್ಕೊಂಡು ಮೇಕಪ್ ಮಾಡ್ಕೋಬೋದೇನವ, ಅಷ್ಟು ಕ್ಲೀನಾಗಿ ತೊಳ್ದಿ. ಅಕ್ಕ, ಅವನಕ್ಕ, ನೀಟಾಗಿ ತೊಳ್ದಿದ್ದೀನಿ ತಗ. ಅದಕ್ಕೆ ಚಂದಕ್ಕಂದ್ರೆ ಇನ್ನೇನು ತೊಳೆಯೋಣ. ಗಂಗಾ, ನಾನು ಹಾಕೊಂಡಿರೋ ಸರ ನೋಡು, ಚೆನ್ನಾಗಿದೆಯೇನೆ? ಮೊನ್ನೆ ದುಬೈಗೆ ಹೋದಾಗ ತಗೊಂಡ್ ಬಂದಿದ್ದೆ. ಬಳೆ ನೋಡು, ಗೋಲ್ಡ್ ಹಾಕೊಂಡಿದ್ದೀನಿ. ನಮ್ಮಮ್ಮ ಇಲ್ಲಿಂದ ಹೋಗ್ಬೇಕಾದ್ರೆ ಎಲ್ಲ ಮಾಡಿಸಿ ಮದ್ವೆ ಮಾಡಿ ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡು ನನ್ನ ಬಳೆ. ನೆಕ್ಸ್ಟ್ ಬಂದಾಗ ಕಾಲ್ಗೆಜ್ಜೆನು ಗೋಲ್ಡೇ ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ವಾ ಅತ್ತಿಗೆ? ನಮ್ಮ ಅತ್ತಿಗೆಗೂ ಗೊತ್ತು. ಹ್ಞೂ ಕಣೆ ಗಂಗಾ, ಮಾಡಿಸ್ತೀನಿ ಅಂದಿದ್ದಾರೆ ನಮ್ಮ ಅತ್ತೆ. ಏನಪ್ಪ, ಇದ್ದರು ಮಾಡಿಸ್ಕೊಳ್ತಾರೆ ಎಲ್ರು, ಹಂಗೆ ಕೊಡಕ್ಕಾಗ್ತತೇನ್ ಗೌರಿ? ಹೇಳು. ನೀನಂತೂ ಅದೃಷ್ಟ ಮಾಡಿಯವ್ವ. ಇಲ್ಲ ಹೂ ಮನೆಗೂ ಬಂಗಾರ ಹಾಕೊಂಡೋಗಿ ಕುಂತಿದ್ದು, ಇವನು ಕೆಲಸ ಮಾಡ್ದಂಗೆ ಕಾಲ ಮೇಲೆ ಕಾಲಕ್ಕೆ ಕುಂತಿದ್ದು ಹೋಗಿಯ. ಗಂಡು ಮನೆಗೂ ನೋಡಿ ಏನು ಅದೃಷ್ಟ ಮಾಡಿಯ. ನಿನ್ ಗಂಡ ಕೂರ್ಸ್ ಅಡ್ಗೆ ಮಾಡಿ ಇಟ್ಟವ್ರೆ. ನಿಮ್ಮ ಅತ್ತೆಯವರೆಲ್ಲ ಎಲ್ಲರೂ ಪಡ್ಕೊಂಡಿರ್ಬೇಕಲ್ವೇನೆ? ಅಯ್ಯೋ, ಏನಪ್ಪ ಇವರು, ಇವರಿಬ್ರು ಮಧ್ಯೆ ನನ್ನನ್ನು ಇಟ್ಕೊಂಡು ಯಾಕೆ ಹಿಂಗೆ ಗುಂಜಾಡ್ತವ್ರೆ ಅವಾಗಿಂದನೂ? ಸುಮ್ಮನೆ ಅವಾಗಲೇ ಹೋಗಿದ್ರೆ ಚೆನ್ನಾಗಿರ್ತಿತ್ತೇನೋ. ಹೌದೌದು, ಪಡ್ಕೊಂಡು ಬಂದಿರ್ಬೇಕು, ಅದಕ್ಕೆಲ್ಲ ಅದೃಷ್ಟ ಮಾಡಿರ್ಬೇಕಂತೆ. ನೀವು ಮಾಡಿದ್ದೀರ ಬಿಡಿ. ನೋಡಿ, ಕೆಲ್ಸಕ್ಕೆ ಗಂಗಾ ಬರ್ತಾಳೆ, ಎಲ್ಲ ಕೆಲಸ ಮಾಡ್ಕೊಡ್ತಾಳೆ. ನೀವು ಆರಾಮಾಗಿ ಇರ್ತೀರಪ್ಪ ಟಿವಿ ನೋಡ್ಕೊಂಡು. ನೀವು ತುಂಬಾ ಅದೃಷ್ಟ ಮಾಡಿದ್ದೀರ. ಅಂದಾಗೆ ಅತ್ತೆ, ನಿಮ್ಮ ಮನೆಯಿಂದ ಬರ್ಬೇಕಾದ್ರೆ ಗೋಲ್ಡು ಅದೇನಾ? ನಿಮ್ ಕೊಳ್ಳಲ್ಲಿ ಹಾಕೊಂಡಿದ್ದೀರಲ್ಲ, ಅದೇನಾ ಕೊಡಿಸಿದ್ದು? ತುಂಬಾ ಚಿಕ್ಕದಾಯ್ತು ನಿಮ್ ಕೊಳ್ಳಿಗೆ. ಇನ್ನೊಂದ್ ಸ್ವಲ್ಪ ದೊಡ್ಡದಾಗಿದ್ದಿದ್ರೆ ಚೆನ್ನಾಗಿರೋದು. ತುಂಬಾ ಚಿಕ್ಕದಾಯ್ತತ್ತೆ. ಆದ್ರೂ ಇರ್ಲಿ ಬಿಡಿ. ಹಾ, ಚೆನ್ನಾಗಿದ್ದಾವೆ ಕಿವಿ ತುಂಬಾ ಚೆನ್ನಾಗಿದ್ದಾವೆ. ಮೊನ್ನೆ ನಿಮ್ಮ ಅಪ್ಪ ಅಮ್ಮ ಹೊಲ ಮಾರಿದ್ರಂತಲ್ವಾ? ಕೇಳ್ಬೇಕಿತ್ತೇನಾದ್ರು. ಏನ್ ಬಿಡಿ, ನೀವು ಕೇಳಲಿಲ್ಲ ಅಂದ್ರೆ ಅವ್ರು ಸುಮ್ಮನೆ ಇರ್ತಾರ? ಏನಾದ್ರೂ ಕೊಡಿಸ್ತಾರೆ. ಹಂಗೆ ಹೆಂಗಿರ್ತಾರೆ ಹೇಳ್ರಿ ಮನೆ ಮಗಳು? ನಮ್ಮ ಅಪ್ಪ ಅಮ್ಮ ಮಾಡ್ಸಿದಾರಲ್ವಾ ಕೈಗೆ ಬಳೆ, ಅದನ್ನ ಅದೇ ಥರ ಮಾಡಿಸ್ತಾರೇನೋ ದೊಡ್ಡ ದೊಡ್ಡದು. ನೋಡಿ, ಬಳೆ ಎಷ್ಟು ಚೆನ್ನಾಗಿದೆ. ಇಳಿಸು ಗೌರಿ, ಕೆಳಗಿಳಿಸು. ಮತ್ತೆ ಜಾರ್ ಕೆಳಗೆ ಬಿದ್ಬಿಟ್ಟಿಯಮ್ಮ. ಇಳಿಸು ಕೈ ಕೆಳಗೆ. ಕೈ ಹಂಗೆ ಇಟ್ಕೊಂಡಿದ್ರೆ ನೋವಾಗಲ್ವಾ? ಅಕ್ಕ, ಗೌರಕ್ಕ, ಶೀಲಕ್ಕ, ನಾನು ಬರ್ಲಿ? ನಂಗೊಂಚೂರು ಕೆಲಸ ಐತವ, ನಾನು ಹೋಗ್ತೀನಿ. ಕೂತ್ಕೋ ಗಂಗಾ, ಹೋಗಂತೆ. ಊಟ ಮಾಡ್ಕೊಂಡು. ಇಷ್ಟೊತ್ತು ಕೆಲಸ ಮಾಡಿದೀಯಾ, ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗೋದು ಬೇಡವಾ? ಸಾಂಬಾರು ಕುದೀತಿದೆ, ಊಟ ಮಾಡ್ಕೊಂಡು ಹೋಗಂತಿರು. ಇರು ಗಂಗಾ, ಮಾಡ್ಕೊಂಡು ಹೋಗಂತೆ. ಅವಸರ ಯಾಕೆ? ಇನ್ನೂ ಏನೇನು ಕೆಲಸ ಇದಾವೋ ಮುಗಿಸು ಹೋಗಂತೆ. ಪಾಪ ನಮ್ಮ ಅತ್ತಿಗೆಗೆ ರೆಸ್ಟ್ ಬೇಡವಾ? ಗೌರಿ, ಹೇಳ್ತಿದ್ದೀನಿ ಕೇಳು, ಒಂದಕ್ಕೊಂದಕ್ಕೆ ಸಂಬಂಧ ಇಲ್ದಿರೋ ಥರ ಏನೇನೋ ಮಾತಾಡ್ಬೇಡ ನೀನು. ನೀನಂತೂ ಅದೃಷ್ಟ ಮಾಡಿ ಅಮ್ಮ, ನಿಮ್ಮಪ್ಪನ ಮನೇಲಿತ್ತು, ನೀನು ಕೇಳ್ದಂಗೆಲ್ಲ ಹಾಕಿ ಕಳ್ಸಿದ್ದಾರೆ, ಆಯ್ತಾ? ನಮ್ಮಪ್ಪನ ಮನೇಲೂ ನನ್ನನ್ನು ರಾಣಿ ಥರನೇ ನೋಡ್ಕೊಂಡಿದ್ದಾರೆ. ಅವ್ರಿಗೆ ಎಷ್ಟು ಹಾಕುತ್ತೋ ಅವ್ರ ಕೈಲಾಗೋಷ್ಟು ಮಾಡಿ ಕಳ್ಸಿದ್ದಾರೆ. ಅದನ್ನ ಯಾಕೆ ನೀನು ಈ ಥರ ಎಲ್ಲ ಆಡ್ಕೊಳ್ಳೋದು? ನೀನು ಬಂದಾಗ ಚೆನ್ನಾಗಿ ನೋಡ್ಕೊಂತಿದ್ದೀನಲ್ವಾ? ನಿನ್ನ ಹತ್ರ ನಾನೇನು ಜಗಳ ಆಡ್ತಿಲ್ವಲ್ಲ, ನೀನು ಯಾಕೆ ಆ ಥರ ಎಲ್ಲ ಮಾತಾಡ್ತಿದೀಯಾ? ನಾನೇನು ಮಾತಾಡ್ದೆ ನಿಮ್ಗೆ? ನಿಮ್ಗೇನು ಅಂದಿಲ್ಲಪ್ಪ ನಾನು. ನಾನು ನನ್ನ ಬಗ್ಗೆ ಮಾತಾಡ್ತಿದ್ದೆ. ನೀವು ಯಾಕೆ ನಿಮಗೆ ಅನ್ಕೊಂತೀರಾ? ಕುಂಬಳಕಾಯಿ ಕಳ್ಳಿ ಅಂದ್ರೆ ಯಾಕೆ ಮುಟ್ಕೊಂತೀರಾ ನೀವು? ಅಕ್ಕ, ಸುಮ್ಮನಿರಕ್ಕ, ಹೋಗ್ಲಿ ಅತ್ತಗೆ. ಏನೋ ಒಂದು ಮಾತು ಬದ್ದದು ಹೋಯ್ತದೆ, ಸುಮ್ಮನಿರಕ್ಕ. ಇಲ್ಲ ಗಂಗಾ, ಸುಮ್ಮನೆ ಇರು. ನೋಡು, ನಿನ್ ಮುಂದೆನೆ ಎಷ್ಟು ಮಾತಾಡ್ತಿದ್ದಾಳೆ, ನೀನೇ ನೋಡ್ತಿದ್ಯಲ್ಲ. ಅವಳು ಬಂದಾಗ ನಾನೇನಾದ್ರೂ ಅವಳಿಗೆ ಕಡಿಮೆ ಮಾಡಿದ್ದೀನಾ? ಗಂಡನ ಮನೆಯಿಂದ ಬರ್ತಿರ್ತಾರಲ್ವಾ, ಬಂದ್ಬಿಟ್ಟು ಅವ್ರ ಕೆಲಸ ಏನಿದೆಯೋ ಅದನ್ನ ಮಾಡ್ಕೊಂಡು ಪ್ರೀತಿ ವಿಶ್ವಾಸದಿಂದ 4 ದಿನ ಇದ್ದು ಹೋಗ್ಬೇಕು. ಅದನ್ನ ಬಿಟ್ಟು ಈ ರೀತಿಯಾಗಿ ನಮ್ಮ ಮೇಲೇನೆ ಏನೋ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಹೆಂಗೆ? ನಾವು ಅವಳಿಗೆ ಏನು ಕಡಿಮೆ ಮಾಡಿದ್ದೀವಿ ಹೇಳು? ಹಾ, ಸಾಕು ಸಾಕು. ನಾನೇನೋ ದೊಡ್ಡದಾಗ ಅಂದೆ ಅಂತ ಹೇಳ್ಬಿಟ್ಟು ನೀವು ನಮ್ಮೇಲೆ ಜಗಳ ಮಾಡಕ್ ಬರಬೇಡಿ. ಯಾವಾಗ ಬಂದ್ರೆ ಹಿಂಗೆ ಮಾಡ್ತೀರಲ್ಲ. ಸುಮ್ಮನೆ ಕೂತಿದ್ದೀನಿ ತಾನೇ ನಾನು. ಹಾ, ಇವಾಗ ಸಾಕು, ಸುಮ್ಮನೆ ಇರು. ಅಡುಗೆ ಆಗಿದೆ, ಊಟ ಮಾಡ್ಬಾ. ಯಾಕೆ ಸುಮ್ಮನೆ ಬಂದವ್ರ ಎದುರಿಗೆಲ್ಲ ಮಾತಾಡಿ ಈ ಥರ ಎಲ್ಲ ಮಾಡ್ತಿದ್ಯಾ? ನಿಮ್ಮನೇಲಿ ನೀನು ಚೆನ್ನಾಗಿ ನೋಡ್ಕೊಂತಿದ್ದಾರೆ, ಇಲ್ಲಿ ನಮ್ಮನೇಲಿ ನಾನು ಕೂಡ ಚೆನ್ನಾಗೇ ಇದ್ದೀನಿ. ಅದ್ರ ಬಗ್ಗೆ ನೀನು ಯಾಕೆ ಮಾತಾಡ್ತೀಯಾ ಹೇಳು? ನಿನ್ನ ಮನೇಲಿ ನಿನ್ ಗಂಡ ನಿನ್ಗೆಲ್ಲ ಕೆಲಸ ಮಾಡ್ಕೊಡ್ತಾರೆ. ಅದೇ ನನ್ನ ಮನೇಲಿ ನನ್ನ ಗಂಡ ಮಾಡ್ಕೊಟ್ಟಿದ್ರೆ ನಿಮ್ಮ ಅಣ್ಣಂಗೂ ಬೈತಿದ್ದೆ ನೀನು, ಇವನೇನಪ್ಪ ಅದಕ್ಕೆಲ್ಲ ಕೆಲಸ ಮಾಡ್ಕೊಡ್ತಿದ್ದಾನೆ ಅಂತ. ನಿನಗೆ ನಿನ್ ಗಂಡ ಮಾಡ್ಕೊಡ್ತಿದಾರಲ್ವಾ, ನಿನಗೆ ಖುಷಿ ಆಗ್ತಿದೆ. ಅದೇ ನಿಮ್ಮ ಅಣ್ಣ ನನಗೆ ಮಾಡ್ಕೊಟ್ಟಿದ್ರೆ ನಿನಗೆ ಬೇಜಾರಾಗ್ತಿತ್ತು. ಅವನ್ಯಾಕೆ ಮಾಡ್ಕೊಡ್ತಾನೆ? ಮಾಡಿ ನೀವೇನೆ. ಅವನ್ಯಾಕೆ ಮಾಡ್ಕೊಡ್ಬೇಕು? ನಮ್ಮನೇಲಿ ನಾವಿಬ್ರು ದುಡಿತಾ ಇದೀವಿ, ಹೊರಗಡೆ ಕೆಲ್ಸಕ್ಕೆ ಹೋಗ್ತೀವಿ, ನಮ್ಮ ಮನೇಲಿ ಬಂದು ಮಾಡ್ಕೊಡ್ತಾರೆ. ನಾವು ಹೊರಗಡೆ ಡ್ಯೂಟಿ ಮಾಡ್ತಾ ಇರೋರು, ನಿಮ್ಗೆ ಯಾಕೆ ಮಾಡ್ಕೊಡ್ಬೇಕು? ಹ್ಞೂನಮ್ಮ, ನೀನು ಡ್ಯೂಟಿ ಮಾಡಕ್ ಹೋಗ್ತೀಯ, ನೀನು ಹೊರಗಡೆ ಮಾಡ್ತೀಯ, ನಾವು ಮನೇಲಿ ಮಾಡ್ತಿದೀವಿ ಅಷ್ಟೇ. ನೀನು ಬೇರೆಯವ್ರ ಕಂಪ್ನಿಗಳಿಗೆ ಹೋಗಿ ಕೆಲಸ ಮಾಡ್ತೀಯ, ನಾನು ತೋಟದಲ್ಲಿ ಹೋಗಿ ಕೆಲಸ ಮಾಡ್ತೀನಿ. ನನ್ನನ್ನು ಕಳಿಸಿದ್ರೆ ನಾನು ಕೂಡ ನಿನ್ ಥರ ಜಾಬಿಗೆ ಹೋಗ್ಬೋದಾಗಿತ್ತು. ಓದಿದ್ದೀನಿ, ಆದರೂ ಕೂಡ ಮನೇಲೇ ಇದ್ದೀನಿ, ಗೊತ್ತಾಯ್ತಾ? ನಿನ್ ಥರ ದಿಮಾಕ್ ಮಾಡ್ತಾ ಇಲ್ಲ ನಾನು. ಅಕ್ಕ, ಸುಮ್ಮನಿರಕ್ಕ, ಹೋಗ್ಲಿ ಇಬ್ರುವೇ. ಹಾ.
ರಂಗಕ್ಕೆ ಬಂದ್ರೆ ಇಬ್ರಿಗೂ ಬೈತತ್ ನೋಡ್ರಿ, ಸುಮ್ಕಿರ್ಲಿ. ಗೊರಕ, ನೀನು ಸುಮ್ಕಿರಕ. ಅವ ಅಕ್ಕಿ ಏನ್ ಮಾಡಿತೀಗ? ಕೆಲಸ ಎಲ್ಲ ಮಾಡ್ಕಂತತಿ. ಈಗ ಹಬ್ಬಿರತಿ ಬಂದಿದ್ದೀನಿ ನೋಡು. ಬೇರೆ ಟೈಮಾಗ ಬಂದ್ರೆ ಒಂದು ಕೆಲಸ ಮಾಡ್ಕೊಡಕ್ಕಿಲ್ಲ ಅವಕ್ ನನ್ನ ಕೈಲಿ. ರಂಗವನ್ ಕೈಲಿ ಏನು ಕೆಲಸ ಮಾಡಕ್ಕಿಲ್ಲ, ಎಲ್ಲ ಮಾಡ್ಕೊಂಡು ಹೋಯ್ತೈತಿ. ಗಂಗಾ, ನೀನು ನನ್ಗೆ ಹೇಳಕ್ ಬರ್ಬೇಡ, ಸುಮ್ಮನೆ ಹೋಗು. ಮನೆ ಕೆಲಸದವಳು ಕೆಲಸದವಳು ಆಗಿರು. ಮನೆಯಲ್ಲಿ ಯಾಕೆ ನೀನ್ ತಲೆ ತೋರ್ಸೋದು? ಮನೆ ಕೆಲಸದಲ್ಲಿ ಮನೆಯವ್ರ ಮಾತುಕತೆಗೆ ಯಾಕೆ ಮಾತಾಡ್ತಿದ್ಯಾ ನೀನು? ಆಫ್ಟರ್ ಆಲ್ ಕೆಲಸದವಳು ನೀನು. ಗೌರಿ, ಸಾಕು. ಅವಳು ಕೆಲಸದವಳು ಅಷ್ಟೇ ಅಲ್ಲ, ಅವಳಿಗೆ ಮಾಡಕ್ ಬೇರೆ ಏನೋ ಕೆಲಸ ಇಲ್ಲ ಅನ್ಕೋಬೇಡ. ಏನೋ ನಮ್ಮ ಮನೇಲಿ ಏನಾದರೂ ಹಬ್ಬ ಇದ್ದಾಗ, ಆ ಥರ ಇದ್ದಾಗ ಬಂದು ಹೆಲ್ಪ್ ಮಾಡ್ತಾಳೆ. ಅವಳಿಗೂ ಕೂಡ ಮಾಡೋದಕ್ಕೆ ಬೇರೆ ಕಡೆ ಎಲ್ಲ ಕೆಲಸ ಇದಾವೆ. ಸುಮ್ಮನೆ ಬಾಯಿಗೆ ಬಂದಾಗ ಅವಾಗಿಂದ ನೋಡ್ತಾನೆ ಇದ್ದೀನಿ, ನಿನ್ನ ಮಾತು ಜಾಸ್ತಿ ಆಯ್ತು. ಅಕ್ಕ, ಇರ್ಲಿ ಬಿಡ್ರಕ್ಕ, ನನ್ನಿಂದ ನೀವ್ಯಾಕೆ ಜಗಳ ಮಾಡ್ತೀರಾ ಅಂದ್ರೆ ಅಂತಾರೆ ಬಿಡಿ. ನೀವು ನನ್ನ ಜೊತೆ ಜಗಳಕ್ಕೆ ಬರಬೇಡಿ, ಹೇಳಿದೀನಿ ಕೇಳಿ ನೀವು.
ಏ, ಯಾಕ್ರವ, ಯಾಕೆ ಬಾಯ್ ಮಾಡ್ತಿದ್ದೀರಾ? ಗೌರಿ, ಏನಾಯ್ತ್ರವ? ಯಾಕಂಗ್ ಮಾಡ್ತಿದ್ದೀರಾ?
ಮಾವಾರ, ನೋಡ್ರಿ ಹೆಂಗ್ ಮಾತಾಡ್ತಿದ್ದಾಳೆ ಅವಾಗಿಂದಾನು. ನಿಮ್ಮ ಮನೇಲಿ ಏನು ಕೊಟ್ಟು ಕಳ್ಸಿಲ್ಲ, ನಿನಗೆ ಬಂಗಾರದ ಬಳೆ ಹಾಕಿಲ್ಲ, ಮಾಡಿ ಕಳಿಸ್ತಾರೆ ತಗೊಳ್ರಿ, ನೀವು ಮನೆಗೆ ಕೆಲಸ ಮಾಡಕ್ಕಿಲ್ಲ, ನಮ್ಮ ಅಣ್ಣ ಯಾಕೆ ನಿಮಗೆ ಕೆಲಸ ಮಾಡ್ಕೊಡ್ಬೇಕು, ಹಿಂಗೆ ಅಂತಿದ್ದಾಳೆ ಮಾವಾರ ಅವಾಗಿಂದ. ನೀವಾದ್ರೂ ಹೇಳ್ರಿ, ನನ್ನ ಮನೇಲಿ ಏನ್ ಮಾಡ್ತೀನಿ, ಏನ್ ಬಿಡ್ತೀನಂತ. ಇಲ್ಲಪ್ಪ, ನಾನೇನು ಅಂದಿಲ್ಲ, ಅವರೇ ಅಂದಿದ್ದು. ನಿಮ್ಮ ಮನೇಲಿ ನಿನಗೆ ಜಾಸ್ತಿ ಇತ್ತು, ಬಂಗಾರ ಎಲ್ಲ ಹಾಕಿ ಕಳ್ಸಿದಾರೆ, ಹಂಗೆ ಹಿಂಗೆ ಅಂತ ಅವರೇ ಅಂದಿದ್ದು.
ಗೌರಿ, ನೀನು ಸುಮ್ಕಿರ್ಬೇಕು ನೋಡು. ಬಂದಿದೀಯ ತಾನೇ 4 ದಿನ ಹಬ್ಬಕ್ಕೆ ಅಂತ, ಚಂದವಾಗಿ ಇದ್ದೋಗ್ಬೇಕು. ಹಂಗ ಅತ್ತಿಗೆಗೆಲ್ಲ ಅಂತಾರ? ಹಾಂ, ನೀಟಾಗಿ ಇದ್ಕೊಂಡು ಖುಷಿಯಾಗಿ 4 ದಿನ ಇದ್ದೋಗವ. ನೋಡು, ಮೊನ್ನೆ ಸೀರೆ ತಂದರೆ ಎರಡು ಸೀರೆ ನಿನ್ಗೆ ಯಾವ್ದು ಬೇಕು ಆರಿಸ್ಕೊಳವ ಅಂದರೆ, ಗೌರಿ ಬರಲಿ ಮಾವಯ್ಯರೇ, ಅವಳು ಯಾವ್ದು ಆರಿಸ್ಕೊಂತಾಳ ಬಿಟ್ಟಿದ್ದು ನಾನು ಉಟ್ಕೊಂತೀನಿ ಬಿಡ್ರಿ, ಆ ಹುಡುಗಿ ಹೊರ ಕೆಲಸ ಮಾಡೋ ಹುಡುಗಿ ಉಟ್ಕೊಂಡ್ಲಿ ಅಂತ ಹೇಳಿದ್ಲು ನಿಮ್ಮ ಅತ್ತಿಗೆ. ನಿಂಗೆ ಏನಾರು ಗೊತ್ತೈತಾ? ಗೊತ್ತೈತೇನು ಹೇಳು? ಹಂಗೆಲ್ಲ ಸುಮ್ಮನೆ ಮೈ ಮೇಲೆ ಹೋಗ್ತಾರ? ಸುಮ್ಮನಿರ್ಬೇಕು. ಗಂಗಾ, ನೀನೇನು ತಮಾಷೆ ನೋಡ್ಕೊಂತ ಇದ್ಯಾ? ನೀನು ಬಂದು ನನಗೆ ಕರ್ಬೇಕಲ್ವಾ, ಹೊರಗಿದ್ದೀನಲ್ಲ.
ಅಲ್ಲ ಪೋರೆ, ಹಂಗೆ ಮಾತಾಡ್ಕೊಂತ ಮಾತಾಡ್ಕೊಂತ ಜಗಳ ಮಾಡ್ಬಿಟ್ರು, ನಂಗೆ ಗೊತ್ತಾಗ್ಲಿಲ್ಲ, ನಾನು ಸುಮ್ ಕೂತ್ಕೊಂಡ್ಬಿಟ್ಟೆ. ಅಪ್ಪ, ನಾನೇನು ಅಂದಿಲ್ಲ.
ಸರಿ, ಯಾರು ಏನು ಅನ್ನೋದು ಬೇಡ. ಇದ್ರ ಮೇಲೆ ಮಾತಾಡಿದ್ರೆ ನಾನು ಏನು ಮಾಡ್ತೀನೋ ಗೊತ್ತಿಲ್ಲ ನೋಡ್ರಿ, ಸುಮ್ಕಿರ್ಬೇಕು. ನೀನು ಹೋಗವ ಒಳಿಕೆ. ಆ ಗಂಗ್ ಊಟ ಮಾಡಿಲ್ಲ, ಹೋಗು, ಅವಳಿಗೆ ಊಟಕ್ಕೆ ಇಟ್ಟು ನನಗೊಂದು ಪ್ಲೇಟಾಗಿ ಹಾಕೊಂಬರೋಗು. ಹೋಗಿ ನೀನು ಒಳಿಕೆ.
ಆಯ್ತು ಮಾವಾರ, ತರ್ತೀನಿ. ಗಂಗಾ, ಬಾ ನೀನ್ ಈ ಕಡೆ ಒಳಗೆ, ಹಿತ್ಲು ಬಾಕ್ಲಾಗಶ್ ಬಾ ಇಲ್ಲಿ. ಹಾ, ಬಂದೆ ಅಕ್ಕ.
ಗೌರಿ, ಏನವ ಹಂಗೆ ಮಾತಾಡೋದು? ಹಾಂ, ನನಗೆ ಹೊರಕ್ಕೆ ಕೇಳಿಸ್ತೈತಲ್ಲ ನೀನು ಮಾತಾಡ್ತಿರೋದು. ಏನೋ ಸುಮ್ಮನಾಗ್ತಿ ಸುಮ್ಮನಾಗ್ತಿ ಅಂತ ನಾನು ನೋಡ್ತಾನೆ ಇದ್ದೀನಿ. ಗೊತ್ತೇ, ಮೊನ್ನೆ ಸೀರೆ ತಂದಾಗ ನಿಮ್ಮ ಅತ್ತಿಗೆ ಅವ್ವ ಹಿಂಗೆ ಹೇಳಿದ್ದು, ಹಳೆ ಯಾವ್ದು ಉಟ್ಕೊಂತಲ್ಲ ಉಟ್ಕಂದೆ ಮಾವಯ್ಯ, ಆಮೇಲೆ ಉಟ್ಕಂದೆ ಅಂತ. ಗೊತ್ತೈತೇನು? ಹಾಂ, ಮೊನ್ನೆ ಗೌರಿ ಹಬ್ಬದಾಗೆ ಸಾರ ಮಾಡ್ಸಕ್ಕಾಗ್ತೀನವ ಅಂದ್ರೆ ಅವಳಿಗೊಂದು ಮಾಡ್ಸಿ ಅಂತ ನಿನಗೊಂದು ಡಿಸೈನ ಆರಿಸಿ ಹಾಕ ಕೊಟ್ಟವಳೆ. ನೀನು ಅವಳ ಮೈ ಮೇಲೆ ಹೋಗ್ತಿದೀಯಲ್ಲ. ಹಾಂ, ಯಾರು ಏನು ಅಂದಲ್ಲ ಹಂಗೆ ಮಾತಾಡ್ಬಾರ್ದವ. ಇದನ್ನೇ ಕಲ್ಸಿರೋದು ನಾವು ನಿನಗೆ.
ನಿಮ್ಮ ಅಣ್ಣಯ್ಯ ಏನು ಕೆಲಸ ಮಾಡ್ಕೊಡಕ್ಕಿಲ್ಲ, ಆದ್ರೂ ಹೊಂದ್ಕೊಂಡು ಹೋಯ್ತೈತ ಮಗ. ನಿನ್ನಂಗೆ ಅದುವೇ ಓದಿರೋದು, ನಿಂಗೆ ಗೊತ್ತೈತಿ ತಾನೆ? ಮದುವೆ ಮಾಡ್ಬೇಕಾದ್ರೆ ನೀನು ಇದ್ದು ಇಷ್ಟಪಟ್ಟು ಮಾಡ್ಸಿರೋದು ತಾನೆ? ಅದೆಲ್ಲ ಆಡ್ಬಾರ್ದು ನನ್ನ ಮಗಳೇ, ಜಾಣಿ ಅನ್ಸ್ಕೋಬೇಕು ನೀನು.
ಆಯ್ತಪ್ಪಯ್ಯ, ಇನ್ನೊಂದ್ಸರಿ ಮಾತಾಡಲ್ಲ. ಅದಕ್ಕೆ ಬಗ್ಗೆ ನಂಗೆ ಗೊತ್ತಿಲ್ಲದೆ ಮಾತಾಡ್ಬಿಟ್ಟೆ.
ಇನ್ನೊಂದು ಜನ ಮಾತಾದ್ರೆ ಅವಳೇ ನೀನು ಕರೆದು ಊಟಕ್ಕೆ ಇಕ್ತಾಳೆ ನೋಡ್ಕ. ನಾನು ಅವಳ ಪರ ಮಾತಾಡ್ತಿದ್ದೀನಿ ಅಂತ ನಿಂಗೆ ಅನ್ಸ್ಬೋದು. ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲೇ ಕುಂತಿದ್ದ ಕಾಯಿ, ನಿಂಗೆ ಗೊತ್ತಾಯ್ತದೆ.
ಮಾವರ, ತಟ್ಟಿಗೆ ಹಾಕಿನ ಬನ್ನಿ. ಗಂಗಾ ಊಟಕ್ಕೆ ಬೇಡ ಅಂತ ಅಂದ್ಲು, ಬಾಕ್ಸಿಗೆ ಹಾಕ್ಸ್ಕೊಂಡು ಹೋಗೋಳೆ. ಬರ್ರಿ. ಗೌರಿ, ನೀನು ಬಾ, ಊಟ ಮಾಡಂತೆ ಮಾವರ ಜೊತೆಗೆ. ಇದ್ದದ್ದೇ ಬಾ, ಮುನ್ಸ್ಕೊಂಡು ಕುತ್ಕೋಬೇಡ ನೀನು. ಕರ್ಕೊಂಬರ್ರಿ ಮಾವರ, ಊಟ ಮಾಡ್ಬರ್ರಿ. ಅತ್ತಿಗೆ ಸಾರಿ ಅತ್ತಿಗೆ, ಇನ್ನೊಂದ್ಸರಿ ನಾನು ಹಂಗೆ ಮಾತಾಡಲ್ಲ, ಗೊತ್ತಿಲ್ಲದೆ ಮಾತಾಡ್ಬಿಟ್ಟೆ. ಆಯ್ತು ಆಯ್ತು ಬಾ, ನಾನು ಅದನ್ನೆಲ್ಲ ಏನು ಮನ್ಸಾಗ ಇಟ್ಕೊಂಡಿಲ್ಲ. ಊಟ ಮಾಡೋಣ ಬನ್ರಿ ಎಲ್ರು.
ನೋಡ್ದೇನಮ್ಮ, ನಾನು ಹೇಳಲಿಲ್ಲೇ ಈಗ ಬಂದು ಊಟ ಕರಿತಾಳೆ ಅಂತ? ಹಂಗೆಲ್ಲ ಆಡ್ಬಾರ್ದು ಇನ್ಮ್ಯಾಕಿಂದ. ಹಂಗೆಲ್ಲ ನೀನು ಮಾಡಿದ್ರೆ ನೋಡ್ ಮತ್ತೆ ಅಪ್ಪಯ್ಯಗೆ ಏನು ಬೇಜಾರಾಗ್ತತೆ. ಸಣ್ಣ ಮಗ ನೀನು. ಹಾಂ, ನೋಡು, ನಿಂಗಿನ ಏನೋ ಒಂದು 3ರಿಂದ 4 ವರ್ಷ ದೊಡ್ಡದಿರ್ಬೋದು. ಏಟ್ ಬುದ್ಧಿವಾದ ಹೇಳ್ತತ್ ನೋಡಿ ನಿನಗೆ.
ಸರಿ ಅಪ್ಪಯ್ಯ, ಇನ್ನೊಂದ್ಸರಿ ಹಂಗೆ ಮಾಡಕ್ಕಿಲ್ಲ. ಮಾವರ, ಗೌರಿ, ಬರ್ರಿ ಬರ್ರಿ, ರೆಡಿ ಆಗಿ ಆರ್ತತ್ ನೋಡ್ರಿ, ತಟ್ಟಿಗೆ ಹಾಕಿದೀನಿ ಬರ್ರಿ.
ಅದು ನಡಿ, ಹೋಗ್ಲಿಲ್ಲ ಅಂದ್ರೆ ಇನ್ನೂ ಕರಿತಾನೇ ಇರ್ತಾರೆ ಅವರು. ನಡಿ ಹೋಗೋಣ, ಉಣ್ಣು ನಡಿ.
ಸರಿ ಅಪ್ಪ.
ನೋಡಿದ್ರಲ್ಲ ಎಲ್ರು ಕತಿಯ ಚಂದಾಗಿತ್ತೆ. ಎಲ್ರ ಮನೆಗೆ ಇದ್ದವೆ ಅತ್ತೆ ನದ್ನಿದು ಜಗಳ. ಒಂದ್ ತಾಸ ಜಗಳ ಆಡ್ತವೆ, ಆಮೇಲೆ ಒಂದಾಕವೆ. ನೀವು ಆಟಯ್ಯ ಅಪ್ಪರ ಮನೆಗೆ ಹೋದಾಗ ನೀಟಾಗಿ ಇದ್ಬಿಡ್ಬೇಕು. ಖುಷಿಯಿಂದ ನಾಲ್ಕು ದಿನ ನಗ್ನಗ್ತಾ ಇರಬೇಕು. ಹಿಂಗೆಲ್ಲ ಮಾಡಕ್ಕೆ ಹೋಗ್ಬಾರ್ದು. ನನ್ನ ಮಗಳು ಮಾಡಿಲ್ಲ ನಂಗೆ, ಆಯ್ತಾ? ನಾನು ಇನ್ನು ಹೋಯ್ತೀನಿ ಊಟ ಮಾಡಲಿಕ್ಕೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ. ಶೇರ್ ಮಾಡಿ ಎಲ್ರಿಗೂ. ಅದಕ್ಕೆ ನಾದ್ನಿದ್ದರಿಗೆ, ನಿಮ್ಮ ನಾದ್ನಿಗೋ ಅದಕ್ಕಿಗೋ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.